ಮಾಜಿ ಸಚಿವ ರಮೇಶ್ ಕತ್ತಿ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ತಾಲೂಕು ನಾಯಕ ಸಮುದಾಯದ ವತಿಯಿಂದ ಶಾಸಕ ಬಿ ದೇವೇಂದ್ರಪ್ಪ ಅವರ ನೇತೃತ್ವದಲ್ಲಿ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ತಾಲೂಕು ಕಚೇರಿ ಎದುರು ಜಮಾಯಿಸಿ ವಾಲ್ಮೀಕಿ ಪೀಠದ ಶ್ರೀಗಳ ಮುಂದೆ ರಮೇಶ್ ಕತ್ತಿ ಕ್ಷಮೆ ಯಾಚಿಸಬೇಕು ಎಂದು ಒತ್ತಾಯಿಸಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿದ ಅವರು, ಸಮಾಜದಲ್ಲಿ ಜಾತಿ ಜಾತಿಗಳ ಮಧ್ಯೆ ಸಾಮರಸ್ಯ ಕದಡುವ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಅವಾಚ್ಯ ಶಬ್ದ ಬಳಕೆ ಮಾಡಿರುವುದನ್ನು ನಾಯಕ ಸಮಾಜ ಮಾತ್ರವಲ್ಲ, ಇಡೀ ಮಾನವ ಸಮಾಜವೇ ಧಿಕ್ಕರಿಸುತ್ತಿದೆ. ಕೂಡಲೇ ವಾಲ್ಮೀಕಿ ಪೀಠದ ಶ್ರೀಗಳ ಮುಂದೆ ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಮಾಜಿ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಟಿ ಬಸವರಾಜ್, ನಾಯಕ ಸಮಾಜದ ತಾಲೂಕು ಅಧ್ಯಕ್ಷ ಬುಲ್ಲೇನಹಳ್ಳಿ ನಾಗರಾಜ್, ಕಾರ್ಯದರ್ಶಿ ತಿಪ್ಪೇಸ್ವಾಮಿ, ವಕೀಲರಾದ ಆರ್ ಓಬ್ಳೇಶ್, ಸಣ್ಣ ಓಬಯ್ಯ, ನಾಗೇಶ್, ಬಿ ಲೋಕೇಶ್, ಶೇಖರಪ್ಪ, ಅಜ್ಜಯ್ಯ, ಕುಬೇಂದ್ರಪ್ಪ, ರೇವಣ್ಣ, ಕೃಷ್ಣಮೂರ್ತಿ, ನಿವೃತ್ತ ಶಿಕ್ಷಕರಾದ ಪಾಲಯ್ಯ, ರಾಜಣ್ಣ, ದಾಸಪ್ಪ, ಗುಡ್ಡದಲಿಂಗನಹಳ್ಳಿ ನಾಗರಾಜ್, ಬುಲ್ಲೇನಹಳ್ಳಿ ರಾಜಪ್ಪ, ಚಿಕ್ಕಮ್ಮನಹಟ್ಟಿ ಮಂಜಣ್ಣ, ಸತೀಶ್, ಮಲೆಮಾಚಿಕೆರೆ ಸತ್ಯಮೂರ್ತಿ ಸೇರಿದಂತೆ ಮತ್ತಿತರರಿದ್ದರು.
ಕಳೆದ ಹತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಸ್ಥಾನದಲ್ಲಿ ಜವಾಬ್ದಾರಿಯಲ್ಲಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ಒಂದು ಸಮಾಜವನ್ನ ಕುರಿತು ಮಾತನಾಡೋದು ನಮಗೇನ್ ತೋರಿಸ್ತದೆ ಅಂತ ಹೇಳಿದ್ರೆ, ನಾಲಿಗೆ ಕುಲಮಂ ತುಬ್ಬಂ ಅಂತದೆ. ಇವತ್ತು ಮೇಲ್ಪಂಕ್ತಿಯಲ್ಲಿರ್ತಕ್ಕಂಥ ಸಮಾಜಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ಈ ರೀತಿಯಾಗಿರ್ತಕ್ಕಂಥ ಕೀಳು ಮಟ್ಟದ ಪದ ಬಳಸಿರೋಂಥದಕ್ಕೆ ಇದನ್ನ ಒಟ್ಟಾಗಿ ಮಾನವ ಸಮಾಜ, ಕೇವಲ ಒಂದು ಸಮಾಜ ಅಲ್ಲ, ಮಾನವ ಸಮಾಜ ಆ ವ್ಯಕ್ತಿಗೆ ಧಿಕ್ಕಾರವನ್ನು ಹೇಳಕ್ ಬಯಸ್ತದೆ. ಹಾಗಾಗಿ ಸನ್ಮಾನ್ಯ ಕತ್ತಿಯವರೇ, ಈಗ್ಲಾಗ್ಲೂ ಇಂಥ ಸಮಾಜ ಸಮಾಜದ ಮಧ್ಯೆ ಬೆಂಕಿ ಹಚ್ಚುವಂತ ಪದಗಳನ್ನ ಆಡೋದು ನೀವು ಇಲ್ಲಿ ನಿಲ್ಲಿಸ್ಬೇಕಾಗ್ತದೆ. ನಿನ್ನ ತಾಕತ್ತಿದ್ರೆ, ನಿನ್ನ ಶಕ್ತಿ ಇದ್ರೆ, ನಿನ್ನ ಮನೆಯಲ್ಲಿ ಹಣ ಇದ್ರೆ, ಏನೆಲ್ಲ ಇದ್ರೆ ಅದು ನಿನ್ನ ಮನೆಗಿಟ್ಕೊಳಪ್ಪ ಕತ್ತಿಯವರೇ. ಹಾಗಾಗಿ ಸಮಾಜದಲ್ಲಿ ಅನಾಗತ್ಯವಾಗಿರ್ತಕ್ಕಂಥ ಗೊಂದಲಗಳನ್ನ ಮಾತನಾಡಂಥದ್ದು, ಹುಟ್ಟಿಸುವಂತ ಕೆಲಸ ಅದು ಸಾಮರಸ್ಯಕ್ಕೆ ಹೆಸರಾಗಿರ್ತಕ್ಕಂಥ ಬುದ್ಧ, ಬಸವ, ಗಾಂಧಿ ಹುಟ್ಟಿದಂತ ನಾಡಿನಲ್ಲಿ ಈ ಮಾತನ್ನ ಆಡಬೇಕಾದ್ರೆ ನೀನು ಎಚ್ಚರಿಕೆಯಿಂದ ಆಡಬೇಕು. ಹಾಗಾಗಿ ನಿನಗೇ ಇಷ್ಟು ಬಂದ್ರೆ ಇನ್ನು ನಮಗೆ ತಲತಲಾಂತರದಿಂದ ನೀವೇ ಹೇಳ್ತದ್ರಿ ಸಂಸ್ಕಾರ ಇಲ್ಲ ಅಂತ. ಹಾಗಾದ್ರೆ ಅ- ಅಷ್ಟವರ್ಣಗಳನ್ನ ನಾವು ಪೂಜೆ ಮಾಡಂತರು, ಪಂಚ ಆ, ವ್ರತಗಳನ್ನ ಪೂಜೆ ಮಾಡೋರು, ಅದೇ ಆ ರೀತಿನಲ್ಲಿ ಇರ್ತಕ್ಕಂಥ ಇನ್ನು ಹತ್ತು ಹಲವು ಧರ್ಮದ ವಿಚಾರಗಳನ್ನು ಮಾತಾಡಂತ ನಿನ್ನ ಬಾಯಾಗಿದು ಬರ್ತಾವಲ್ಲ, ಎಷ್ಟು ಪ್ರಮಾಣದಾಗ ಸರಿ? ಆ ದಯಮಾಡಿ ಹೇಳ್ತಾ ಇದೀನಿ, ನೀನು ನಿನಗೆ ಗಡಿಪಾರಾಗ್ಬೇಕು ಅನ್ನಂಥದ್ದು ಬಹುಜನರ ಒಕ್ಕೋರಿದೆ. ನಿನಗೆ ಶಿಕ್ಷೆಯಾಗಿ ನಿನ್ನ ಬಂಧಿಸಿ ಒಳಗಾಕ್ಬೇಕು ಅನ್ನೋಂಥದ್ದಿದೆ. ಅದರ ಜೊತೆನಲ್ಲಿ ನಿನಗೆ ಈ ಸಮಾಜ ಸಂಸ್ಕಾರ ಹೇಗೆ ಕಲಿಬೇಕು ಅಂತ ಹೇಳ್ಕೊಡೋ ಮಟ್ಟಕ್ಕೆ ನಮ್ಮ ಇವತ್ತು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ಸಮಾಜಗಳು ಬೆಳೀತದವೆ. ಆದ್ರೆ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡ್ಬೇಕು ಅಂತದೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳೋಂತ ನೀವುಗಳು ಈ ಮಾತು ಮಾತಾಡಿದ್ರಲ್ಲ, ಈಗಲಾದ್ರೂ ತಿದ್ದುಕೊಂಡು ಸಾರ್ವಜನಿಕವಾಗಿ ಕ್ಷಮಾಪಣೆಯನ್ನು ಕರ್ನಾಟಕ ಕೇವಲ ಒಂದು ಸಮಾಜವಲ್ಲ, ಇಡೀ ಕರ್ನಾಟಕ ಜನತೆಯ ನೀನು ಕ್ಷಮೆ ಕೇಳ್ಬೇಕಾಗ್ತದೆ ಮಿಸ್ಟರ್ ಕತ್ತಿ. ಹಾಗಾಗಿ ಮುಂದೆ ಅಹಿತಕರ ಘಟನೆ ನಡೆಯೋದ್ಕಿಂತ ಮುಂಚೆ ನೀನು ಸರೆಂಡರ್ ಆಗಿ ಯಾರಿಗೆ, ಯಾವ ಜನಾಂಗಕ್ಕೆ ನೀನು ತೇಜೇವಧೆ ಮಾಡಂತ ಮಾತುಗಳನ್ನಾಡಿದೆಯೋ ಅದನ್ನ ಹಿಂಪಡೆದು ನೀವು ಶರಣಾಗತಿಯಾಗಿ ನೀವು ಜನರ ಒಂದು ಆಕ್ರೋಶ ಆಗೋದಕ್ಕಿಂತ ಮುಂಚೆ ನೀವು ಸಾರ್ವಜನಿಕವಾಗಿ ನಮ್ಮ ಜಗದ್ಗುರುಗಳಲ್ಲಿ ನೀವು ಕ್ಷಮೆಯಾಪಣೆಯನ್ನು ಮಾಡಿದ್ರೆ ಮಾತ್ರ ನಿಮಗೆ ಎಲ್ಲ ಸಮಾಜ ತಿದ್ದಿ ನಡೆಯೋನು ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನೇ ಮನುಜ ಅನ್ನಂತ ಮಾತಿನ ಅಡಿಯಲ್ಲಿ ಮತ್ತೆ ನಾವೆಲ್ಲ ಎಲ್ಲಿ ನೀನು ಕಳ್ಕೊಂಡಿದೆ ಅಲ್ಲಿ ಹುಡುಕಂತ ಕೆಲಸ ಮಾಡು. ಹಾಗಾಗಿ ನಾವೆಲ್ಲರೂ ಸಹೋದರರಿಂದ ಇದಕ್ಕೆ ಅವಕಾಶ ಆಗ್ತದೆ ಅನ್ನಂತ ಮಾತನ್ನ ಹೇಳಕ್ ಬಯಸಿ, ಇವತ್ತು ನಮ್ಮ ದೂರೇನಿದೆಯೋ ಅದನ್ನ ಇವತ್ತು ದಂಡಾಧಿಕಾರಿಗಳಿಗೆ ತಮ್ಮೆಲ್ಲರ ಸಮಕ್ಷಮದಲ್ಲಿ ಕೊಡೋದ್ರ ಮುಖಾಂತರ ತಪ್ಪಿತಸ್ಥನಿಗೆ ಕಾನೂನು ರೀತಿಯ ಶಿಕ್ಷೆ ಆಗ್ಬೇಕು ಅನ್ನಂತ ಮಾತನ್ನ ಹೇಳಿ.